Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಹಿಂದಿನ ದಿನನೇ ಸ್ವಲ್ಪ ಹಣ್ಣೆಲ್ಲ ತೊಗೊಂಬಂದಿದ್ರು ಮನೆಯವರು. ದಾಳಂಬ್ರಿ ಹಣ್ಣು ಮತ್ತು ತೋಟದಲ್ಲಿ ಫ್ರೆಶ್ ಆಗಿ ಬಿಡಿಸ್ತಿದ್ರಂತೆ. ಅಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬಂದರು. ಹಾಗೆ ಹಬ್ಬಕ್ಕೆ ಇನ್ನೂ 2 ದಿನ ಇದೆ ಅನ್ನೋವಾಗಲೇ ನಾವು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲನೂ ಪರ್ಚೇಸ್ ಮಾಡಿದ್ವಿ. ಹಾಗೆಯೇ ಇವತ್ತು ಅಂದರೆ ಗುರುವಾರ ಬಂದು ಹಣ್ಣೆಲ್ಲ ಒಂದು ಸ್ವಲ್ಪ ಹಣ್ಣು ಮತ್ತು ಇದೆಲ್ಲನೂ ಹೂವು, ದೇವ್ರಿಗೆ ಹಾಕೋದಕ್ಕೆ ಸ್ಪೆಷಲ್ ಆಗಿ ತಾವರೆ ಹೂವು ಹಾಕಿರೋಂತಹ ಮಲ್ಲಿಗೆ ಹಾರ, ಶಾಮಂತಿಗೆ ಹೂವು ಎಲ್ಲ ಫುಲ್ಲಾಗೇ ತೊಗೊಂಡು ಮನೆಗೆ ಪೂಜೆಗೆ ಏನು ಬೇಕೋ ಪ್ರತಿಯೊಂದೂ ತಂದಾಯಿತು. ತರಕಾರಿ and next decorative items, so decoration ಮಾಡೋದಕ್ಕೆ ಫ್ಲವರ್ಸು ಎಲ್ಲನೂ ತೊಗೊಂಬಂದಾಯಿತು. ಇನ್ನೇನು ರೆಡಿ ಮಾಡ್ಕೋಬೇಕಷ್ಟೇ. ಆಲ್ಮೋಸ್ಟ್ ಬಂದು ನಾನು ಮನೆ ಕೆಲಸ ಎಲ್ಲ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳ್ತು. ಹಾಗಾಗಿ ನಾನು ವೀಡಿಯೋಸ್ ಯಾವುದು ರೆಗ್ಯುಲರ್ ವೀಡಿಯೋಸ್ ಯಾವುದು ಮಾಡಲೇ ಇಲ್ಲ. ನಿಮಗೆ ಗೊತ್ತಿರುತ್ತೆ ಹಬ್ಬ ಅಂದರೆ ಎಷ್ಟೊಂದು ಕೆಲಸ ಅಂತ. ನಾನು ಬಂದು ಗಂಟೆ ಒಂದು ಆರ್ಡ್ರ್ ಮಾಡಿದ್ದೆ ಅಮೆಝಾನಿಂದ. ಇದು ಈ ಬ್ರ್ಯಾಂಡಿಂದು, ಇದು ಹೇಳೋಕ್ಕೆ ಬರ್ತಿಲ್ಲ ನನಗೆ ಬ್ರ್ಯಾಂಡ್ ನೇಮು. ಈ ಬ್ರ್ಯಾಂಡಿಂದು ಪೂಜಾ ಆರ್ಟಿಕಲ್ಸ್ ಎಲ್ಲ ಚೆನ್ನಾಗಿರುತ್ತೆ ಇವ್ರ ಹತ್ರ. ಇದು ತಗೊಂಡೆ ನಾನು. ಇದೇ ಫಸ್ಟ್ ಟೈಮ್ ಪರ್ಚೇಸ್ ಮಾಡಿರೋದು. ಗಂಟೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಆಗಿದೆ, ಸ್ಟ್ರಾಂಗ್ ಬ್ರೇಸ್ ಕೊಟ್ಟಿದ್ದಾರೆ. 260 ರೂಪಾಯಿ ಬಿತ್ತು ಇದಕ್ಕೆ. ಟೈಮ್ ಬಂದು 3 ಗಂಟೆ ಆಗ್ತಾ ಇದೆ. ಹಾಗಾಗಿ ಎಲ್ಲನೂ ಈಗ ರೆಡಿ ಮಾಡ್ಕೋಬೇಕು. ನಾನು ಬಂದು ಒಂದು 20 ದಿವ್ಸಕ್ಕೆ ಮುಂಚೆನೇ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮತ್ತು ಮ್ಯಾಟ್ ಕೂಡ ಫುಲ್ಲಾಗೆ ವಾಶ್ ಮಾಡಿ ಅದನ್ನು ಸೈಡ್ಗೆ ಹಾಕಿಟ್ಬಿಟ್ಟಿದ್ದೀನಿ. ಮಳೆ ಬರೋ ಥರ ಇತ್ತು ಅಂತ ಮನೆ ಬಾಗಿಲಲ್ಲೇ ಒಣಗಾಕ್ಬಿಟ್ಟು ಎಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದಾಯಿತು. ತರಕಾರಿಗಳು ಬಂದು ಮಶ್ರೂಮು ಮತ್ತು ಮೊಳಕೆ ಕಾಳು ಎಲ್ಲನೂ ತೊಗೊಂಬಂದೆ. ಯಾಕಂದರೆ ಮೊಳಕೆ ಕಾಳು ಸಾಂಬಾರು ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ ನಾನು, ನೆನೆಸೋದನ್ನು ಮರ್ತಿದ್ದೆ, ಹಾಗಾಗಿ ಇದನ್ನು ತಗೊಂಡೆ. ಹಾಗೆ ಒಂದು ಕ್ಲೀನಿಂಗ್ಸ್ ಎಲ್ಲನೂ ಫುಲ್ಲಾಗೆ ಮಾಡಿಕೊಂಡೆ ನಾನು. ಇದು ಬಂದು ನಿನ್ನೆ ಅಂದರೆ ಬುಧವಾರ ಸಾಯಂಕಾಲ ಮಾಡಿಕೊಂಡೆ. ಫ್ರೆಶ್ ಆಗಿ ನೋಡೋದಕ್ಕೆ ಕಲರ್ಫುಲ್ ಆಗಿರುತ್ತೆ ಅದು. ಯಾಕಂದರೆ ನಾವು ತಾಮ್ರ ಹಿತ್ತಾಳೆ ಪಾತ್ರೆಗಳು ಒಂದು ವೀಕ್ಗೋ ಇಲ್ಲಾಂದರೆ ನಾವು ತಾಮ್ರದ ಪಾತ್ರೆಗಳು ಹಿತ್ತಾಳೆ ಪಾತ್ರೆಗಳು ನಾವು ಬೇಗ ವಾಶ್ ಮಾಡಿದ್ರೆ ಕಲರ್ ಡಲ್ ಆಗುತ್ತೆ. ಹಾಗಾಗಿ ನಾನು ನಿನ್ನೆ ಮಾಡಿಕೊಂಡೆ, ಬುಧವಾರ ದಿವಸ ಮಾಡಿಕೊಂಡೆ. ಮತ್ತು ಮನೆ ಫುಲ್ಲು ಕ್ಲೀನಿಂಗು, ಮತ್ತು ಅಡುಗೆ ಮನೆದು ಫುಲ್ಲು ಎಲ್ಲನೂ ಅಷ್ಟೇ, ಅಡುಗೆ ಮನೆದೆಲ್ಲನೂ ಕ್ಲೀನಿಂಗು ಎಲ್ಲನೂ ಮುಗೀತು. ಟೋಟಲಾಗೆ ನನಗೆ ಒಂದು 20 ಡೇಸ್ ಬಿಫೋರೇ ನಾನು ಸ್ಕ್ರೀನ್ ಆಗ್ಬೋದು, ಇಲ್ಲ ಅಂತಂದರೆ ಸೋಫಾ ಸೆಟ್ ಬಟ್ಟೆಗಳಾಗ್ಬೋದು, ಶೋಕೇಶ್ ಆಗ್ಬೋದು, ಪ್ರತಿಯೊಂದು ಅಷ್ಟೇ 20 ಡೇಸ್ ಬಿಫೋರೇ ಒಂದೊಂದೇ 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 ಯಾವ್ಯಾವ್ದು ಕಷ್ಟ ಆಗುತ್ತೋ ಅದೆಲ್ಲ ಫಸ್ಟು ಮಾಡಿಕೊಂಡು ನನಗೆ ಈ ವಾರ ಒಂದು ಸ್ವಲ್ಪ ಆರಾಮಾಗಿರಬೇಕು ಪೂಜೆ ಕೆಲಸಕ್ಕೆ ಅನ್ನೋಕ್ಕೋಸ್ಕರನೇ ಫ್ರೀಯಾಗಿ ಮಾಡಿಕೊಂಡೆ. ಮೊದಲು 1 ವೀಕ್ ಬಿಫೋರ್ ಮಾಡ್ಕೊಳ್ತಿದ್ದಿದ್ದು, ಈಗ ಬಂದು ಒಂದು ಸ್ವಲ್ಪ ಬೇಗನೆ ಮಾಡಿಕೊಂಡೆ ನಾನು. ಹಾಗೆ ಬಂದು ಬಟರ್ ಫ್ರೂಟ್ ಕೂಡ ತೊಗೊಂಡಿದ್ದೆ ಮೊನ್ನೆ, ಚೆನ್ನಾಗಿ ಹಣ್ಣಾಗ್ಬಿಟ್ಟಿದೆ. ಇದು ಕೂಡ ಸ್ಮೂತಿ ಮಾಡ್ಕೊಂಡು ತೊಗೋಬೇಕು. ಫುಲ್ ಗ್ರೀನಾಗಿತ್ತು.
ಫ್ಲವರ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ರೇಟು, ಹೂವಿನ ರೇಟ್ ಅಂತೂ ಹೇಳಂಗೆ ಇಲ್ಲ. ಹಬ್ಬ ಅಂತಂದರೆ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ಸೊ ಬೆಳಗ್ಗೆ ಮನೆಯವ್ರು ಬಂದು ಇದನ್ನು ತೊಗೊಂಡ್ರು, ಮಾರ್ಕೆಟಿಗೆ ಹೋಗಿದ್ರು. ಇದು ಮತ್ತು ಡೆಕೋರೇಟಿವ್ ಐಟಮ್ಸ್ ಹೇಳಿದ್ನಲ್ಲ, ಅದು ಎಲ್ಲ ಮನೆಯವ್ರು ತೊಗೊಂಬಂದರು. ನಾವು ಬಂದು ಇವತ್ತು ನಾನು ಮತ್ತು ಮನೆಯವರು ಮಧ್ಯಾಹ್ನ ಹೋಗಿ ಇದೆಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸ್ವೀಟ್ ಐಟಮ್ಸು ಪ್ರತಿಯೊಂದು ಅಷ್ಟೇ. ಇವಾಗ ಮೇಯ್ನಾಗಿ ನಾನು ತುಳಸಿ ಗಿಡ ಕೂಡ ಒಂದು 20 ದಿವಸಕ್ಕೆ ಮುಂಚೆನೇ ತುಳಸಿ ಗಿಡ ಕೂಡ ತೊಗೊಂಬಂದು ಎಲ್ಲನೂ ನೆಟ್ಟಿದ್ದೆ. ಯಾಕಂದರೆ ಫಸ್ಟ್ ಟೈಮ್ ಹಾಕಿದ್ದೆಲ್ಲನೂ ಬಾಡೋಗಿತ್ತು. ಹಾಗಾಗಿ ತುಳಸಿ ಗಿಡ ಕೂಡ ತೊಗೊಂಬಂದು ಅದು ಸ್ವಲ್ಪ ಚೆನ್ನಾಗಿ ಸೆಟ್ ಆಯಿತು ಗಿಡಗಳು. ಸೊ ಅದು ಕೂಡ ನೀಟಾಗಿ ರೆಡಿಯಾಗಿ ಬಂದಿದೆ. ಯಾಕಂದರೆ ತುಳಸಿ ಗಿಡ ಮೇಯ್ನಾಗಿ ಹಬ್ಬಕ್ಕೆ ಇರಲೇಬೇಕು. ಹಾಗೆ ಸಂಜೆಗೆ ಒಂದು 5 ಗಂಟೆ ಆಗ್ತಿದ್ದಂಗೆ ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ ನಾನು. ಸೊ 5 ಗಂಟೆಯಿಂದನೇ ಪೂಜಾ ಸಾಮಾನೆಲ್ಲ ವಾಶ್ ಮಾಡೋದು, ಮತ್ತು ದೇವ್ರ ಸ್ಟ್ಯಾಂಡ್ ಕ್ಲೀನ್ ಮಾಡಿ ದೇವ್ರ ಫೋಟೋನೆಲ್ಲ ಒರೆಸಿ ಬೊಟ್ಟೆಲ್ಲ ಇಟ್ಟು ಫಸ್ಟು ಮೇಲಿನ ಸ್ಟೆಪ್ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ನಾನು ದೇವ್ರಿಗೆ ಸೀರೆ ಉಡೋದಕ್ಕೆ ಅಂತ ಹೇಳಿ ಏನೇನೆಲ್ಲ ಸಾಮಗ್ರಿಗಳು ಬೇಕು, ಪೂಜೆ ಸಾಮಾನೆಲ್ಲ ಮಕ್ಕಳು ವಾಶ್ ಮಾಡಿಕೊಟ್ರು. ಬಿಂದಿಗೆ ಆಗ್ಬೋದು, ಇಲ್ಲ ಈ ದೊಡ್ಡ ದೊಡ್ಡ ದೀಪಸ್ತಂಭಗಳಾಗ್ಬೋದು, ಮತ್ತು ಬೆಳ್ಳಿದೆಲ್ಲ ಸೈಡ್ಗೆ ಎತ್ತಿಟ್ಟಿದ್ದೆ. ಹಾಗೆ ಬೆಳ್ಳಿದು ಒಂದು ಬಿಂದಿಗೆ ಕೂಡ ತೊಗೊಂಡಿದ್ದೆ ಹಬ್ಬ ಹತ್ರ ಇದ್ದಿದ್ದಂಗೆ. ನಾನು ಅದರದ್ದು ವೀಡಿಯೋ ಮಾಡಲಿಲ್ಲ. ಸೊ ಈ ಬ್ಯುಸಿಯಲ್ಲಿ ಇದ್ದಿದ್ದರಿಂದ ನಾ ವೀಡಿಯೋ ಮಾಡೋದೇ ಮರೆತ್ಬಿಟ್ಟೆ. ಸರಿ, ವೀಡಿಯೋ ಹಾಕಿದ್ಮೇಲೆ ಅಂದರೆ ನಾನು ವರಲಕ್ಷ್ಮಿ ಹಬ್ಬದ ಡೆಕೋರೇಷನ್ದು ಫಸ್ಟ್ ಡೇನೇ ಅವತ್ತೇ ವೀಡಿಯೋ ಹಾಕಿದೆ ಹಬ್ಬದ ದಿವಸ. ಸೊ ಅವತ್ತೇ ಬೆಳ್ಳಿ ಬಿಂದಿಗೆ ಬಗ್ಗೆನೂ ಕೇಳಿದ್ರಿ. ಸೊ ಅದ್ರದ್ದು ಕಂಪ್ಲೀಟ್ ಮಾಹಿತಿ ಬಂತು ನಾನು ಈ ವಿಡಿಯೋ ಎಂಡಿಂಗಲ್ಲಿ ಕೊಡ್ತೀನಿ. ಸ್ಯಾರಿ ಕಾಂಬಿನೇಷನ್ ಬಂದು ನನಗೆ ಗ್ರೀನ್, ಪ್ಯಾರೆಟ್ ಗ್ರೀನ್ ಮತ್ತು ಪರ್ಪಲ್ ಸಿಕ್ಕಿತ್ತು. ಇದು ಹೋದ ವರ್ಷ ಪರ್ಚೇಸ್ ಮಾಡಿದ್ದೇನೆ. ಸೊ ಅದೇ ಸ್ಯಾರಿನೇ ಈ ವರ್ಷ ಬಂದು ನಾನು ದೇವ್ರಿಗೆ ಉಡ್ಸಿದ್ದೆ. ಸೊ ತುಂಬ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಅಂತೂ ಅಷ್ಟು ಚೆನ್ನಾಗಿ ಬಂದಿತ್ತು. ಇದು ಡೆಕೋರೇಷನ್ ನೈಟ್ ಒಂದು ಸ್ವಲ್ಪ ಮುಗಿದ ಮೇಲೆ ಇದು ತೆಗೆದಿರುವಂಥ ವೀಡಿಯೋ. ಸಂಜೆ ಅದು ನಾನು ತೋರಿಸಿದ್ದು ವೀಡಿಯೋ. ಇದು ಸ್ಯಾರಿ ಎಲ್ಲ ಉಟ್ಟಿದ್ದಾದಮೇಲೆ ನನ್ನ ಮಗ ಒಂದು ಕ್ಲಿಪ್ ತೆಗಿಯೋಕ್ಕೆ ಹೇಳಿದ್ದೆ, ತೆಕ್ಕೊಂಡಿದ್ದ. ಸೊ ನೈಟ್ ಬಂದು ಒಂದು 90% ಕೆಲಸ ಆಗಿತ್ತು. ಸೊ ಅಷ್ಟಾದಮೇಲೆ ಇದ್ರ ವೀಡಿಯೋನ ತೊಗೊಂಡಿದ್ದು. ಸೊ ಬತ್ತಿ ಇಟ್ಟಿರಲಿಲ್ಲ, ಇನ್ನೂ ಹೂ ಹಾಕಿರಲಿಲ್ಲ. ನಾನು ಹೂವುಗಳು ಒಂದು ಸ್ವಲ್ಪ ಬಾಕಿ ಇತ್ತು, ಮತ್ತು ಬತ್ತಿ ಎಣ್ಣೆ ಎಲ್ಲನೂ ಫಿಲ್ ಮಾಡಬೇಕಾಗಿತ್ತು. ಏನೇನು ಬೇಕೋ ಎಲ್ಲ ಮೇಯ್ನಾಗಿ ಜೋಡಿಸಿಟ್ಬಿಟ್ಟು ಸ್ಯಾರಿ ಎಲ್ಲನೂ ಹಾಕಿ, ಒಡವೆ ಹಾಕಿ, ಹೂವು ಹಾಕಿ ಪ್ರತಿಯೊಂದೂ ಮುಗಿಸಿದ್ದಾಯಿತು. ನೈಟು ಒಂದು 10:30ಗೆಲ್ಲನೂ ಡೆಕ್ರೇಷನ್ ಮತ್ತು ಎಲ್ಲ ಕೆಲಸನೂ ಮುಗಿಸಿದ್ದೆ ನಾನು. 10:30 ಆಫ್ಟರ್ ಬಂದು ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆಗೆ ಏನು ಅಚ್ಚುಕಟ್ಟಾಗಿರಬೇಕು ಅನ್ನೋದನ್ನು ಪ್ರಿಪೇರ್ ಮಾಡಿಕೊಂಡು ಮಾಡಿದ್ದು. ಸೊ ಇದು ಬೆಳಗ್ಗೆ ಕರೆಕ್ಟಾಗಿ 3:45ಗೆ ಪೂಜೆ ಮಾಡಿಕೊಂಡೆ ನಾನು. ಸೊ 3:45 ಅಷ್ಟೊತ್ತಿಗೆ ದೇವ್ರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಯಾಕಂದರೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅನ್ನೋದು ಯಾವಾಗಲೂ ನನ್ನ ಮೈಂಡಲ್ಲಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ನಾನು 2018ರಿಂದ ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡ್ತಾ ಇರೋದು. ಸೊ ಅವಾಗಿಂದನೂ ಬೆಳಗ್ಗಿನ ಜಾವ 3:30ಗೆ ನಾನು ದೀಪ ಹಚ್ಚಿ ದೇವರಿಗೆ ಪೂಜೆನ ಮುಗಿಸ್ಕೊಳ್ತೀನಿ. ಸೊ ಪೂಜೆಗೆ ನಾನು ಬಂದು ಸಿಹಿ ಪೊಂಗಲನ್ನು ಇಟ್ಟಿದ್ದೆ ನೈವೇದ್ಯಕ್ಕೆ. ಪೂಜೆ ಎಲ್ಲನೂ ಮುಗಿಸಿ ನಾನು ಕೂಡ ಬೆಳಗ್ಗೆನೇ ಸ್ಯಾರಿಯಲ್ಲಿ ನೀಟಾಗಿ ರೆಡಿ ಆಗಿಬಿಟ್ಟು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ನಾನು ವಿಡಿಯೋನ ತೆಗೆದಿದ್ದು. ಸೊ ನೀಟಾಗಿ ಅಲಂಕಾರ ಕೂಡ ಚೆನ್ನಾಗಿ ಬಂದಿತ್ತು. ಯಾವುದೋ ಒಂದು ಮಿಸ್ ಮಾಡ್ದಂಗೆ ಮನಸ್ಸು ಅನ್ನಿಸ್ತಿತ್ತು ವಿಡಿಯೋ ಮಾಡಿದ್ಮೇಲೆ. ಏನಂದರೆ ದೇವರ ಮುಂದೆ ಇಟ್ಟಿರುವಂಥ ಕಳಶಕ್ಕೆ ಅರಿಶಿಣವನ್ನು ಕಂಪ್ಲೀಟಾಗಿ ಹಚ್ಚಬೇಕಾಗಿತ್ತು ಅಂತ ನನ್ನ ಫ್ರೆಂಡ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಸೊ ಇದೊಂದನ್ನು ಮಿಸ್ ಮಾಡಿದ್ದೆ ನಾನು. ಬಟ್ ಅರಿಶಿಣ ಕುಂಕುಮನ ಇಟ್ಟಿದ್ದೆ, ನಾನು ತೆಂಗಿನಕಾಯಿಗೆ ಪೂರ್ತಿ ಇಟ್ಟಿರಲಿಲ್ಲ. ಸೊ ಅದೊಂದು ನನಗೆ ಮನಸ್ಸು ಆಮೇಲೆ ಕರೆಕ್ಟ್ ನೆಕ್ಸ್ಟ್ ವರ್ಷದಿಂದ ಅದನ್ನು ಸರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು. ಕಾಮಧೇನು ಎಲ್ಲಿ ತಗೊಂಡ್ರಿ ಅಂತ ಕೂಡ ಕೇಳಿದ್ದಾರೆ ಕೆಲವರು. ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. 2018ರಲ್ಲಿ ತೊಗೊಂಡಿದ್ದದು, 900 ಸಮಥಿಂಗ್ ಅದು. ಆಲ್ಮೋಸ್ಟ್ 1 kg ಇದೆ ಅದು. ಚೆನ್ನಾಗಿದೆ ಕಾಮಧೇನು ಬಂದು. ಸೊ ನಿಮಗೆ ಬೇಕು ಅಂದರೆ ನೀವು ಜಸ್ಟ್ ನೀವು ಲಿಂಕ್ ಕ್ಲಿಕ್ ಮಾಡಿದ್ರೇ, ಸರ್ಚ್ ಕೀವರ್ಡ್ಸ್ ಕೊಟ್ರೇ ನಿಮಗೆ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಅದು ಬಂದುಬಿಡತ್ತೆ. ಬೇಕಂದರೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಅದನ್ನು ಕೂಡ ಮನೆಯವರು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು ಅಂದರು. ಮತ್ತು ಬಿಂದಿಗೆ ಮುಂದೆ ಇಡಬೇಕು ಅಂದ್ಕೊಂಡೆ ದೇವ್ರ ಮುಂದೆ. ನಮ್ಮ ಮನೆಯವರು ಜಾಸ್ತಿ ದೊಡ್ಡದಾಗಿ ಕಾಣಿಸುತ್ತೆ, ದೇವರು ಅರ್ಧ ಭಾಗ ಬಂದು ಬಿಂದಿಗೆನೇ ಮುಚ್ಕೊಳ್ಳುತ್ತೆ, ಬೇಡ, ಪಕ್ಕದಲ್ಲಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಪಕ್ಕದಲ್ಲಿಟ್ಟು ಅದರಲ್ಲಿ ಒಂದು ಶಾಮಂತಿಗೆ ಹೂದು ಬೊಕ್ಕೆ ಟೈಪ್ ತಂದಿದ್ರು. ಸೊ ಅದನ್ನು ಇಟ್ವಿ. ಮುಂದೆ ಬೆಳ್ಳಿ ಚೊಂಬಲ್ಲಿ ಬಂದು ಕಲಶನ ಸ್ಥಾಪನೆ ಮಾಡಿದ್ದೆ ನಾನು. ಅದ್ರ ಮುಂದೆ ಗಜಲಕ್ಷ್ಮಿ ದೀಪನ ಇಟ್ಟು ಅಂಟಿಸಿದ್ದು. ಸೊ ಇದು ಕಾಮಾಕ್ಷಿ ದೀಪ ಅಲ್ಲ, ಗಜಲಕ್ಷ್ಮಿ ದೀಪ ಇದು. ಸೊ ಫುಲ್ಲಾಗೆ ಎಲ್ಲ ಪೂಜೆ ಕೆಲಸ 4 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿದ್ರಿಂದ ಮನ್ಸಿಗೊಂಥರ ಸಮಾಧಾನ. ಇನ್ನು ನೆಕ್ಸ್ಟ್ ಅನದರ್ ಕೆಲಸಗಳನ್ನ ಮಾಡ್ಕೋಬೋದು. ಸೊ ನೋಡಿ, 4:30ಲ್ಲಿ ನಾನು ವೀಡಿಯೋ ಶೂಟ್ ಮಾಡಿದ್ದಿದ್ದು. ಸೊ ಹೊರಗೆಲ್ಲನೂ ಯಾವ ರೀತಿ ಹಾಕಿದ್ದೀನಿ ಅಂತಲೂ ತೋರಿಸ್ತೀನಿ. ಆಲ್ಮೋಸ್ಟ್ ನಿದ್ದೆನೇ ಇಲ್ಲ ಅನ್ಬೋದು. 2 ಅವರ್ಸ್ ನಿದ್ದೆ ಮಾಡಿದ್ದೆ ಅಷ್ಟೇ. 12:30ಗೆ ಮೆಹಂದಿ ಹಾಕ್ಕೊಂಡು ಆಮೇಲೆ ಮತ್ತೆ ಕೈ ವಾಶ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರೂ ಮೆಹಂದಿ ಇಟ್ಕೊಂಡಿರಲಿಲ್ಲ. ಕೈ ವಾಶ್ ಮಾಡಿ ಜಸ್ಟ್ ರೆಸ್ಟ್ ಮಾಡಿ ಕರೆಕ್ಟಾಗಿ 3 ಗಂಟೆ 10 ನಿಮಿಷಕ್ಕೆ ಎದ್ದು ಫ್ರೆಶ್ ಆಗಿ ದೇವ್ರಿಗೆ ಪೂಜೆ ಮಾಡಿ ಆಲ್ಮೋಸ್ಟ್ ನಾನು 4:30ಗೆಲ್ಲನೂ ಅಡುಗೆಗೆ ರೆಡಿ ಮಾಡ್ಕೊಂಬಿಟ್ಟೆ. ಮಕ್ಕಳಿಗೆ ಟಿಫನು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲನೂ ಪ್ರಿಪೇರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಂದು ಸ್ವಲ್ಪ ಬೇಗ ಮಾಡ್ಕೊಳ್ಳೋದ್ರಿಂದ ನಮಗೇನೆ ಸ್ಟ್ರೆಸ್ ಫ್ರೀ ಆಗಿರುತ್ತೆ. ಬೆಳಗಿನ ಜಾವ ಅಷ್ಟೊತ್ತಿಗೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಹೇಗೂ 10 ಗಂಟೆ ಅಷ್ಟೊತ್ತಿಗೆ ಒಬ್ಬಟ್ಟು ಸಮೇತ ಅಡುಗೆ ಕೆಲಸ ಮುಗ್ದಿತ್ತು ನನಗೆ. 11ಗೆಲ್ಲನೂ ಒಬ್ಬಟ್ಟು, ಮೊಳಕೆ ಕಾಳು ಸಾಂಬಾರು, ರೈಸು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ಬೇಗನೆ ಈ ಸಲ ಅಡುಗೆ ಮುಗಿಸ್ಕೊಂಡೆ. ಮೊದಲಾದರೆ 3-3:30ವರೆಗೂ ಅಡುಗೆ ಕೆಲಸ ಇರ್ತಿತ್ತು. ಬಟ್ ಈ ಸಲ ಆ ರೀತಿ ಮಾಡಲಿಲ್ಲ, ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅಡುಗೆ ಎಲ್ಲನೂ ಮುಗಿಸ್ಕೊಂಡೆ. ಒಂಥರ ಈ ಸಲ ಜಾಸ್ತಿ ಬಂದು ಫ್ರೂಟ್ಸ್ ಅಂತ ಬಂದರೆ ನಾವು ದಾಳಿಂಬೆ ಹಣ್ಣನ್ನು ಇಟ್ಟಿದ್ವಿ. ದಾಳಿಂಬೆ ಹಣ್ಣು ಬಂದು ಮನೆಯವರು ತೋಟದಲ್ಲೇ ಫ್ರೆಶ್ಶಾಗಿ ಕೀಳಿಸ್ಕೊಂಡು ಬಂದಿದ್ದರು. ಸೊ ಅದರಲ್ಲಿ ಎಲ್ಲ ಫುಲ್ಲಾಗಿ ದೇವ್ರಿಗೆ ಕೆಳಗಡೆ ಇರುವಂಥ ಒಂದು ಸ್ಟ್ಯಾಂಡ್ ಅಂದರೆ ಟೀಪಾಯಲ್ಲಿ ಕೂಡ ಜೋಡಿಸಿದ್ವಿ, ಸೈಡೆಲ್ಲ ದೇವ್ರ ಮುಂದೆನೂ ಜೋಡಿಸಿದ್ವಿ. ಫ್ರೂಟ್ಸ್, ಮಿಕ್ಸ್ ಫ್ರೂಟ್ಸ್ ಜಾಸ್ತಿನೇ ಇಟ್ಟಿದ್ವಿ. ಫ್ಲವರ್ಸ್ ಬಂದು ತಾವರೆ ಹೂವಿನ ಹಾರ, ಮಲ್ಲಿಗೆ ಹಾರದ ಜೊತೆಗೆ ತಾವರೆ ಹೂವು 5 ತಾವರೆ ಹೂವು ಇತ್ತು. ಈ ಸಲಿನೇ ಫಸ್ಟ್ ಈ ರೀತಿ ತಾವರೆ ಹೂವು ಇರೋದನ್ನ ತಂದಿದ್ದು. ದೇವ್ರ ಪಕ್ಕದಲ್ಲೂ ಕೂಡ ಸಣ್ಣ ಸಣ್ಣ ತಾವರೆ ಹೂವು ಕೂಡ ಇಟ್ಟಿದ್ವಿ ನಾವು. ಸೊ ಈ ರೀತಿ ಡೆಕೋರೇಷನನ್ನು ಮಾಡಿ ಪೂಜೆನ ಮಾಡಿದ್ವಿ. ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ ಶಾರ್ಟ್ ವೀಡಿಯೋಗೆ, ತುಂಬ ಚೆನ್ನಾಗಿ ಬಂದಿದೆ ನಿಮಗೆ, ಅಲಂಕಾರ ತುಂಬ ಚೆನ್ನಾಗಿ ಒದಗಿ ಬಂದಿದೆ ಅಂತ ಕೂಡ ಹೇಳಿದ್ರಿ. ತುಂಬ thanks ನಿಮಗೆಲ್ಲ. ತುಂಬ ಜನ ವಿಶ್ ಕೂಡ ಮಾಡಿದ್ರಿ. ಹಾಗೆ ದೇವ್ರ ಮುಂದೆ ಜಾಸ್ತಿ ಕಾಯಿನ್ಸ್ ಇಟ್ಟಿದ್ದೆ ನಾನು, ತುಂಬ ಹಿತ್ತಾಳೆ ಕಾಯಿನ್ಸನ್ನು ಇಟ್ಟಿದ್ದೆ. ಅದನ್ನೇ ಜಾಸ್ತಿ ಇಡಬೇಕು ಅನ್ನೋ ಥರ ವೀಡಿಯೋಸ್ ನೋಡಿದ್ದೆ ನಾನು. ಸೊ ಹಂಗಾಗಿ ಈ ಸಲ ಸ್ಟೀಲ್ ಕಾಯಿನ್ಸ್ ಯೂಸ್ ಮಾಡಿದೆ, ಹಿತ್ತಾಳೆ ಕಾಯಿನ್ಸನ್ನು ಬಂದು ಇಟ್ಟಿದ್ದೆ. ಸೊ 3 ಡೇಸ್ ಇಟ್ಕೊಂಡಿದ್ದೆ ನಾನು. ಭಾನುವಾರ ನಾನು ವಿಸರ್ಜನೆಯನ್ನು ಮಾಡಿದೆ. ಸೊ ಕಳ್ಶದ ನೀರೆಲ್ಲ ದೇವ್ರಿಗೆ ಇಟ್ಟಿದ್ದಂಥ ಕಳ್ಶದ ನೀರು, ಸೊ ಎಲ್ಲನೂ ಮನೆಯೆಲ್ಲನೂ ಫುಲ್ಲಾಗಿ ಚುಮುಕ್ಸ್ಬಿಟ್ಟು ಎಲ್ಲನೂ ನೀಟಾಗೆಲ್ಲ ನೀಟ್ ಮಾಡಿ ಪಾತ್ರೆ ಸಾಮಾನುಗಳು ಏನು ನಾವು ಯೂಸ್ ಮಾಡಿದ್ವಿ, ಪೂಜಾ ಸಾಮಾನುಗಳು ಅದನ್ನೆಲ್ಲನೂ ವಾಶ್ ಮಾಡಿ ಇಟ್ಟಿದ್ದೆ. ಮತ್ತು ತುಂಬ ಜನ ಕೇಳಿದ್ರಿ ಬೆಳ್ಳಿದೆಲ್ಲನೂ ಐಟಮ್ಸ್, ಯಾಕಂದರೆ ನಾನು ವೀಡಿಯೋ ಹೋದ ವರ್ಷ ಹಾಕಿದ್ದಿದ್ದು, ಈ ವರ್ಷ ಬೆಳ್ಳಿ ಐಟಮ್ಸ್ನ ಯೂಸ್ ಮಾಡ್ಕೊಂಡಿದ್ದೆ. ಸೊ ಅದರಲ್ಲಿ ಬೆಳ್ಳಿ ದೀಪ ಎಲ್ಲನೂ ಒಂದು ವೀಡಿಯೋನೇ ಕಂಪ್ಲೀಟ್ ವೀಡಿಯೋ ಹಾಕಿದ್ದೀನಿ. ಈ ಬೆಳ್ಳಿದೊಂದು ಬಿಂದಿಗೆ ಮಾತ್ರ ಹಾಕಿರಲಿಲ್ಲ ವೀಡಿಯೋ. ಸರಿ, ಅದರದ್ದು ಹೇಳ್ಬಿಡೋಣ ಇದೇ ವಿಡಿಯೋದಲ್ಲಿ ಸಪ್ರೇಟ್ ಏಕೆ ಅಂತ ಹೇಳ್ತಿದ್ದೀನಿ. ಬೆಳ್ಳಿ ಇದು ಏನಿದೆ ಬಿಂದಿಗೆ ಆಲ್ಮೋಸ್ಟ್ 1.5 kg ಇದೆ ಇದು. ಇದನ್ನು ಸುಮತಿ ಜ್ಯುವೆಲ್ಲರ್ ಯಲಹಂಕದಲ್ಲಿ ತೊಗೊಂಡಿದ್ದು. ಹಬ್ಬ ಇನ್ನೇನು ಒಂದು ತಿಂಗಳಿದೆ ಅನ್ನೋವಾಗ ಈ ಬಿಂದಿಗೆನ ಪರ್ಚೇಸ್ ಮಾಡಿದ್ದು. ಸೊ ಬಿಂದಿಗೆ ಒಂದು ನಾನು ತೊಗೊಂಡಿರಲಿಲ್ಲ, ಹಂಗಾಗಿ ಬಿಂದಿಗೆನ ತೊಗೊಂಡೆ. ಬಟ್ ಇದಕ್ಕೆ ನಾನು ಸ್ಯಾರಿನ ದೇವ್ರದ್ದು ಡ್ರಾಪ್ ಮಾಡಿರಲಿಲ್ಲ. ತಾಮ್ರದ ಬಿಂದಿಗೆಗೆ ಸ್ಯಾರಿನ ನಾನು ಹಾಕಿದ್ದಿದ್ದು. ಇದು ಮುಂದೆಗಡೆಗೆ ಇಡೋಣ ಅಂತ ಪ್ಲ್ಯಾನ್ ಮಾಡಿ ನಾನು ಸೈಡ್ಗೆ ದೇವ್ರ ಬಲಭಾಗದಲ್ಲಿಟ್ಟು ಅದ್ರಲ್ಲಿ ಬೊಕ್ಕೆಯನ್ನು ಇಟ್ಟಿದ್ದೆ. ಸೊ ಹಾಗೆ ಈ ಬಿಂದಿಗೆ ಏನು ರೇಟು ಅನ್ನೋದನ್ನು ಹೇಳ್ತೀನಿ. ಈ ತಟ್ಟೆ ಮತ್ತು ಗಜಲಕ್ಷ್ಮಿ ದೀಪ ಮತ್ತು 2 ದೀಪಸ್ತಂಭಗಳು ಇವೆಲ್ಲನೂ ನಾನು ಲಲಿತಾದಲ್ಲಿ ತೊಗೊಂಡಿದ್ದೆ. ಬಟ್ ಯಾಕೋ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ. ಇಲ್ಲಿ ನಾನು ಹಾಲ್ ಮಾರ್ಕ್ಡ್ ಇರುತ್ತೆ ಅಲ್ವಾ ಬೆಳ್ಳಿ, ಸೊ ಇದರಲ್ಲಿ 92.5% ಅಷ್ಟು ಬೆಳ್ಳಿ ಇರುತ್ತೆ. ಇದನ್ನು ನಾನು ಸುಮತಿ ಜ್ಯುವೆಲ್ಲರಲ್ಲಿ ಪರ್ಚೇಸ್ ಮಾಡಿದೆ. 1 ಗ್ರಾಮ್ಗೆ 16 ರೂಪಾಯಿ ಪ್ಲಸ್ ಆಗುತ್ತೆ, ಮತ್ತು 3% GST ಅದಿರುತ್ತೆ. ಸೊ ಲಲಿತದಲ್ಲಿ ನನಗೆ ಅದೇನು ಚಾರ್ಜ್ ಹಾಕಿರಲಿಲ್ಲ, ಜಸ್ಟ್ 3% ಹಾಕಿದರು. ಬೆಳ್ಳಿ ರೇಟ್ಗೆ ಮಾತ್ರನೇ ತೊಗೊಂಡು ಬಂದಿದ್ದಿದ್ದು. ಬಟ್ ನನಗೆ ಅದರಲ್ಲಿ 80% ಬೆಳ್ಳಿ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿದರು ಸಬ್ಸ್ಕ್ರೈಬರ್ಸು. ಸೊ ಹಾಗಾಗಿ ಈ ಸಲ ನಾನು 92.5 ಹಾಲ್ಮಾರ್ಕ್ ಇರುವಂಥ ಬೆಳ್ಳಿಯನ್ನೇ ನಾನು ಈ ಸಲ ಪರ್ಚೇಸ್ ಮಾಡಿದ್ದು. ಇದರಲ್ಲಿ ಅಷ್ಟಲಕ್ಷ್ಮಿ ಬಿಂದಿಗೆ ಇದು. ಇದಕ್ಕೆ ಚೆನ್ನಾಗಿ ಒಂದು ಒಳ್ಳೆ ವರ್ಕ್ ಮಾಡಿದರು. ಹಾಗೆ ವಿಘ್ನೇಶ್ವರನ ಫೋಟೋ ಕೂಡ, ಅಂದರೆ ಫೋಟೋ ಥರ ಇದರಲ್ಲಿ ಒಂದು ನೋಡೋದಕ್ಕೆ ಅದೇ ಚೆನ್ನಾಗಿ ಕಾಣಿಸೋ ಥರ ಅದರದ್ದು ಡಿಸೈನ್ ಕೂಡ ಮಾಡಿದರು. ಸೊ ಇದರಲ್ಲೇ ಕೆತ್ತನೆಯನ್ನು ಮಾಡಿದರು. ಸೊ ಅದು ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಹಾಗಾಗಿ ಇದನ್ನೇ ಪರ್ಚೇಸ್ ಮಾಡಿದೆ ನಾನು. ಇದರ ರೇಟ್ ಬಂದು 2,05,000 ಆಯಿತು. ಅಂದರೆ 16 ರೂಪಾಯಿ ಪ್ಲಸ್ ಆಗುತ್ತೆ ಒಂದು ಗ್ರಾಮ್ಗೆ. ಸೊ ಇದು 1505 ಗ್ರಾಮ್ ಇದೆ. ಅದಕ್ಕೆ 16 ರೂಪಾಯಿ ಒಂದೊಂದು ಗ್ರಾಮ್ಗೂ ಪ್ಲಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು 3% GST ಕೂಡ ಬಿದ್ದಿತ್ತು. ಸೊ ಅವತ್ತು ನಾವು ತಗೊಂಡಾಗ ಆ ರೇಟ್ ಬಂದು 115 ರೂಪಾಯಿ ಒಂದು ಗ್ರಾಮ್ ಇತ್ತು. ಸೊ ಅದಕ್ಕೆ ನಮಗೆ 2,05,000 ರೂಪಾಯಿ ಬಂದು ಪ್ರೈಸ್ ಬಿದ್ದಿದ್ದು. ಸೊ ಈ ಬಿಂದಿಗೆ ನಾನು 1 kgಯಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವರು ತೊಗೊಳ್ಳೋದು ತೊಗೊಳ್ತೀಯ, ಒಂದು ಸ್ವಲ್ಪ ದೊಡ್ಡದಾಗೆ ತಗೋ, ಪದೇ ಪದೇ ತೊಗೊಳ್ಳುವಂತಹ ಒಂದು ವಸ್ತು ಅಲ್ಲ. ಸೊ ಹಾಗಾಗಿ ಒಂದು ಅರ್ಧ kg 1 kg extra ಆದರೂ ಪರವಾಗಿಲ್ಲ, ತೊಗೊಳ್ಳೋದ್ರಲ್ಲಿ ತೊಂದರೆ ಇಲ್ಲ, ಚಿಕ್ಕದಾಗಿ ತೊಗೋಬೇಡ ದೊಡ್ಡದಾಗಿ ತಗೋ ಅನ್ನೋ ಥರ ಹೇಳಿದ್ರು. ಸೊ ನನಗೂ ಅದು ಕರೆಕ್ಟ್ ಅನ್ನಿಸ್ತು. ಹಾಗಾಗಿ ಬೆಳ್ಳಿ ರೇಟು ಒಂದು ಸ್ವಲ್ಪ ಕಮ್ಮಿ ಇರೋವಾಗೆ ತೆಗೆದಿಟ್ಕೊಳ್ಳೋಣ, ಯಾಕಂದರೆ ಹೋದ ವರ್ಷ 89 ರೂಪಾಯಿ ಇತ್ತು ಗ್ರಾಮು. ಇವಾಗ ಈ ಒಂದು ವರ್ಷದಲ್ಲಿ 115, 118 ಆ ರೀತಿ ಹೋಗ್ತಾ ಇದೆ ರೇಟು ಪರ್ ಗ್ರಾಮು. 1 kg ಬಂದು 1,15,000. ಸೊ ಇದು 1.5 kg ಇದೆ ವಿತ್ GST ಮತ್ತು ಗ್ರಾಮ್ ಮೇಲೆ 16 ರೂಪಾಯಿ ಪ್ಲಸ್ ಆಗಿತ್ತು. ಹಾಗಾಗಿ ಇದು ಪಕ್ಕ ಹಾಲ್ಮಾರ್ಕ್ ಪ್ಯೂರಿಟಿ ಇದು. ಸೊ ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು, ಹಾಗೆ ಅಲಂಕಾರ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. Take care, bye.